ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ. ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.
ನಾಗರಾಜ್ ಅಧ್ಯಕ್ಷರು ಹಾಗೂ ವ್ಯವಸ್ಥಾಪನಾ ಸಮಿತಿ ಸದಸ್ಯರು ಮಲ್ಲಿಕಾರ್ಜುನ.
ನಮಗೆ ಕನ್ಯೆ ಸಿಗ್ತಾ ಇಲ್ಲ ಸರ್. 10 ವರ್ಷದಿಂದ ಕನ್ಯೆ ಹುಡುಕ್ತಾ ಇದ್ದೀವಿ ಸರ್, ಒಟ್ಟ ಕನ್ಯೆ ಸಿಗ್ತಾ ಇಲ್ಲ. ಬಡವರ ಮಕ್ಕಳಿಗೆ ಒಟ್ಟು ಕನ್ಯೆ ಕೊಡಲ್ಲ ಅಂತಾರೆ ಸರ್, ಯಾಕೆ ಅಂತ ಗೊತ್ತಾಗಲ್ಲ ಸರ್. ನಾವೆಲ್ಲ ಎಜುಕೇಟೆಡ್ ಹೆಂಗಿಲ್ಲ ನಮಗೆ ಸರ್. ನಮಗೆ ಕನ್ಯೆನ ಓಟ ಸಿಗೋಲ್ಲ ಸರ್. 1 ಲಕ್ಷ ರೂಪಾಯಿ ಖರ್ಚಾಗಿದೆ ಸರ್. ಕನ್ಯಾ ಬ್ರೋಕರಿಗೆ ಒಂದ್ಸತಿ ತೋರ್ಸೋಕೆ 2000 ಒಟ್ಟ ಕನ್ಯಾನ ಅಂತ ಸರ್. ನಮಗೇನು ಸಾಹುಕಾರ ಏನಿಲ್ಲ ಸರ್, ಅವ್ರು 1 ರೂಪಾಯಿ ಕೊಡಲ್ಲ, ಹಂಗ ಮಾಡ್ಕೊಂತೀವಿ. ಬಡವರಿದ್ದ ಚಿಂತೆ ಸರ, ನಮಗೆ ಬಡವರಿದ್ದ ಚಿಂತೆ ಸರ. ನಮಗೆ ಕಣ್ಣು ಕೈ ಕಾಲು ಚಲೋ ಇದ್ರೆ ಸಾಕು ಸರ್, ಮದುವೆ ಮಾಡ್ಕೊಂತೀವಿ. ಬೆಸ್ಟ್ ಕಾಲೇಜಲ್ಲಿ ಸ್ಕೂಲ್ ಆಗಿ ಕೆಲಸ ಮಾಡ್ತೀವಿ ಸರ್. ಅಲ್ಲ, ಪ್ರೈವೇಟ್ ಕಾಲೇಜ್.
ಇದರಲ್ಲಿ ನೀವು ರೈತರಂತ ಹೇಳಿ ಬರೀತೀರಿ.
ಬರ್ತೀವಿ.
ಹೇಳುವಾಗ ನೀವು ದುಡ್ಡು ಇಷ್ಟಪಟ್ಟು ಹೇಳಿ.
ಇಲ್ಲ ಇಲ್ಲ ಸರ್, ರೈತರ ಮಕ್ಕಳ ಸರ್. ನಮಗೆಲ್ಲ ಚಿಂತೆ ಕೇಳಿ ಸರ್. ರೈತರಿಗೆ APMC ಯಾರು ಮಾಡ್ತಾರ? ನಾನು ಒಬ್ಬ ಗುಮಾಸ್ತ ಅಂತಾನೆ ಹೇಳ್ತಾರೆ. ಒಂದು ವರ್ಷ ಅಷ್ಟೇ ನಾನು ಕ್ಯಾಂಪ್ ಮಾಡಿ ಕಾಲೇಜಿಗೆ. ಹಾಂ ಸರ್, ದೂರ ಇದೆ ನಮ್ಗೆ. ಕನ್ಯಾ ಹುಡ್ಕೋತೀವಿ, ಕನ್ಯಾ ಸಿಗೋಲ್ಲ ನಮಗೆ. 10 ವರ್ಷದಿಂದ ಹುಡ್ಕೋತೀವಿ. ಬಡ ರೈತರ ಮಕ್ಕಳಾಗಿದ್ದೀವಿ ಅಂತ ಕನ್ಯಾ ಸಿಗೋಲ್ಲ. ಇರೋದ್ರಿಂದ DC ಬರ್ತಾರ, ಕಮ್ಮಿ ಮಾಡ್ತಾರಾಗ ಅರ್ಜಿ ಫಾರ್ಮ್ ಕೊಟ್ಟು ಅವ್ರ ಕಡೆಯಿಂದ ಅಂತ ಹೇಳಿದ್ರು.
ಎಷ್ಟು ವರ್ಷ ಆಯ್ತು?
10 ವರ್ಷ ಆದ್ರಿಂದ ಕನ್ಯಾ ಹುಡ್ಕೋತೀವಿ, ಬಟ್ ಕನ್ಯಾನ ಯಾರು ಕೊಡ್ತಾರೆ ಒಬ್ಬರು ಮುಂದೆ ಬಂದಿಲ್ಲ. ಬಡವರ ಮಕ್ಕಳಿಗೆ ಒಟ್ಟು ಕನ್ಯಾನ ಕೊಡಲ್ಲ, ಬರೀ ರೊಕ್ಕ ಕೇಳ್ತಾರ. ನೋಡ್ತೀವಿ ಈಶ್ವರು ಆಯ್ತಪ್ಪ.
ಜಿಲ್ಲಾಧಿಕಾರಿಗಳು ಏನಂದ್ರು?
ಕನ್ಯಾ ನೋಡ್ತೀವಿ.